ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಸೈತಾನಕೊಳ್ಳ ನಿತ್ಯ ದಾಸೋಹ ಮತ್ತು ಕಲಾಪೋಷಕ ಮಠವೆಂದೇ ಪ್ರಖ್ಯಾತಿ ಪಡೆದಿದೆ. ಮಠದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ನುಡಿದ ಭವಿಷ್ಯ ಸುಳ್ಳಾಗಲಿಲ್ಲ. ಕೇವಲ 7 ತಿಂಗಳಲ್ಲಿ ರಾಜಕೀಯ ರಂಗದಲ್ಲಿ ವಿ ಸೋಮಣ್ಣ ಅವರಿಗೆ ನೀನು ಕೇಂದ್ರದಲ್ಲಿ ಸಚಿವನಾಗುತ್ತಿ ಎಂದು ಭವಿಷ್ಯ ನುಡಿದಿದ್ರು. ಅದರಂತೆ ಕಳೆದ ಎಂಪಿ ಚುನಾವಣೆಯಲ್ಲಿ ವಿ ಸೋಮಣ್ಣ ಅವರು ಜಯಶಾಲಿಯಾಗಿ ಕೇಂದ್ರ ಸರ್ಕಾರದ ಸಚಿವರಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಸೈತಾಶ್ರೀ ಮಠದ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ವಾಕ್ ಸೈತಿಗೆ ಮೆಚ್ಚಿ ಕೊಪ್ಪಳದ ಮಾಜಿ ಲೋಕಸಭಾ ಸದಸ್ಯರಾದ ಸಂಗಣ್ಣ ಕರಡಿ ಅವರು ಮೊಟ್ಟ ಮೊದಲ ಬಾರಿಗೆ ಶ್ರೀ ಕ್ಷೇತ್ರ ಸೈತನಕೊಳ್ಳಕ್ಕೆ ಭೇಟಿ ನೀಡಿರುವ ಅವರು ಮುಂಬರುವ ಎಂಎಲ್ಸಿ ಚುನಾವಣೆಯಲ್ಲಿ ಗೆಲುವು ಸಿಗುವಂತೆ ಸಂಕಲ್ಪ ಮಾಡಿಕೊಂಡರು. ಶ್ರೀ ಕ್ಷೇತ್ರದ ಮಹಿಮೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಅದರಲ್ಲೂ ಸಿನಿಮಾ ಮತ್ತು ರಾಜಕೀಯ ರಂಗದವರು ಮಠದ ಮೇಲೆ ಆಕರ್ಷಿತರಾಗುತ್ತಿದ್ದಾರೆ. ಅಂತೆಯೇ ಈ ಬಾರಿಯ ಎಂಎಲ್ಸಿ ಚುನಾವಣೆಯಲ್ಲಿ ತಮ್ಮ ಗೆಲುವಿಗಾಗಿ ಅಭಿಮಾನಿಗಳ ಸಂಗಣ್ಣ ಕರಡಿ ಅವರು ಶ್ರೀ ಕ್ಷೇತ್ರದ ಮೊರೆ ಹೋಗಿದ್ದಾರೆ.
ಸರ್, ಈ ಸುಕ್ಷೇತ್ರಕ್ಕೆ ತಾವು ಆಗಮಿಸಿದ್ದು ಪ್ರಥಮ ಬಾರಿ ಅಂತ ಸರ್?
ಹಾಂ, ಬಂದಿರೋದು ಪುಣ್ಯಭೂಮಿಗೆ ಫಸ್ಟ್ ಟೈಮ್ ಬಂದಿರೋದು.
ಹಾಂ
ನಮ್ಮ ಬಳಗದವರು ಸೆಕೆಂಡ್ ಕಣಿವೆ ಅಂತೇಳಿ ಇಲ್ಲ ಹೋಗಿ ಬರೋಣ ಅಂತ ನಿನ್ನೆ ಚರ್ಚೆ ಮಾಡಿದ್ರು, ಇವತ್ತು ಬಂದಿದ್ದೀವಿ. ಮತ್ತು ಇಲ್ಲಿ ನೋಡಿದ ಮೇಲೆ ಭಾಳ ಪ್ರಶಾಂತಿ ಇದೆ ಏರಿಯಾ. ಇಲ್ಲಿ ಒಂದು ಸಿದ್ಧಿ ಪುರುಷರು ಇಲ್ಲಿ ಒಂದು ಏನಂದ್ರೆ ತಪಸ್ಸಿನ ಶಕ್ತಿ ಇಲ್ಲಿ ಕಾಣ್ತದೆ ನಮಗೆ. ಹಿಂದೆ ಅವರ ಹೆಸರು ಸಿದ್ದೇಶ್ವರ ಸ್ವಾಮೀಜಿ ಅಂತ. ಮತ್ತು ನಿಸರ್ಗನೂ ಕೂಡ ಭಾಳ ಒಂದು ಸುಂದರವಾದಂಥ ನಿಸರ್ಗ ಇದೆ. ಬಂದ ನಂತರ ನನಗೆ ಒಂದು ರೀತಿ ಒಂದು ಇನ್ಸ್ಪೈರ್ ಆಗಿದೆ ಅಂದ್ರೆ ಕೂಡ ತಪ್ಪಾಗುತ್ತೆ.
ಸರ್, ಈ ದೇವಸ್ಥಾನಕ್ಕೆ ಹೋಗ್ಬೇಕನ್ನುವಂತ ನಿಮ್ದೇನು ಇಚ್ಛಾಶಕ್ತಿ ಇತ್ತಾ, ಅಥವಾ ಇತ್ತೀಚಿನ ದಿನಮಾನಗಳಲ್ಲಿ ಏನಾಗಿದೆ ಅಂತಂದ್ರೆ ರಾಜಕಾರಣಿಗಳೆಲ್ಲ ಇಲ್ಲಿ ಬಂದ್ರೆ ನಾವು ಗೆಲ್ತೀವಿ ಅನ್ನುವಂತ ಭರವಸೆಯಿಂದ ಬರ್ತಿರ್ತಾರ.
ಇಲ್ಲ, ನಮ್ಗೆ ಯಾವ ಇಚ್ಛಾಶಕ್ತಿ ಇರಲಿಲ್ಲ. ನಮ್ಮವರು ಇಲ್ಲ, ನಮ್ಮ ಬೀಗರು ಶೇಖಣ್ಣವ್ರು ಅಂತೇಳಿ ನಿನ್ನೆ ಮಾತಾಡಿದ್ರು.
ಹಾಂ ಸರ್.
ಇಲ್ಲ, ಅಲ್ಲಿ ಹೋಗಿ ಬರೋಣ, ಭಾಳ ಪ್ರಶಾಂತಿ ಇದೆ ಮತ್ತು ಒಂದು ತಪಸ್ಸಿನ ಪುಣ್ಯಭೂಮಿ ಅದ ಅಂತ ಹೇಳಿದ್ರು.
ಹಾಂ ಸರ್.
ಆ ನಿಮಿತ್ತ ಬಂದಿನಿ.
ಸರ್, ಇವತ್ತು ನೀವು ಕಾಯನ್ನು ಇಟ್ರಿ.
ಅಲ್ಲ, ಇಲ್ಲಿ ಪದ್ಧತಿ ಪೂಜ್ಯರು ಹೇಳಿದ್ರು, ಇಲ್ಲಿ ಇರ್ತಕ್ಕಂಥ
ಸರ್, ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಬರುವಂತ ವ್ಯಕ್ತಿಗಳು ಮುಂದೆ ಚುನಾವಣೆಗೆ ಸ್ಪರ್ಧಿಸಬೇಕಾಗಿತ್ತು ಅಂತಂದ್ರೆ ನಾವು ಗೆಲ್ಬೇಕು ಅನ್ನುವಂಥದ್ದಕ್ಕೆ ಇಲ್ಲಿ ಒಂದು ಸಂಕಲ್ಪ ಮಾಡಿ ಕಾಯಿಡುವಂತ ಸಂಪ್ರದಾಯ ಇದೆ ಸರ್.
ಇರ್ಬೋದು ಅದು, ಬಟ್ ಈಗ ಪೂಜ್ಯರೇನೋ ಒಂದು ಸೂಚನೆ ಕೊಟ್ಟರು, ಇಲ್ಲಿ ಕಾಯಿ ಇಡ್ತಕ್ಕಂಥ ಒಂದು ನಿಮ್ಮದು ಸಂಕಲ್ಪ ಮಾಡ್ಕೊಡ್ರಿ. ಬೇರೆ ಬೇರೆ ರೀತಿ ನಾವು ಸಂಕಲ್ಪ ಮಾಡ್ತೀವಿ. ಈಗ ಒಂದು ನಿಸರ್ಗದ ಈ ಪರಿಸರ ಉಳಿಸ್ಬೇಕಾಗಿದೆ.
ಈಗ ನಮ್ಮ ಬಿಡುವಿನ ಸಂದರ್ಭದಲ್ಲಿ ಈಗ ಮರಗಿಡಗಳನ್ನು ಬೆಳೆಸ್ತಕ್ಕಂಥದ್ದು ಒಂದು ಕಾನ್ಸೆಪ್ಟ್ ಇದೆ. ಈ ಥರ ಬೇರೆ ಬೇರೆ ವಿಚಾರಗಳನ್ನು ಸಂಕಲ್ಪ ಮಾಡಿದ್ವಿ.
ಸರ್, ಈ ಎಲ್ಲ ದೇವಸ್ಥಾನ ತಾವು ನೋಡಿದಾಗ ಇಲ್ಲಿ ಭಕ್ತಾದಿಗಳು ಮತ್ತು ಇಲ್ಲಿ ಗುರುಗಳ ಬಗ್ಗೆ ತಮ್ಗೆ ಏನ್ ಅನ್ನಿಸ್ತು?
ಅಲ್ಲ, ಇಲ್ಲಿ ಸ್ಥಳ ಒಂದು ಏನಂದ್ರೆ ಒಂದು ತಪಸ್ಸಿನ ಒಂದು ಸ್ಥಳ ಅಂದ್ರೆ ಅದು ತಪ್ಪಾಗೋದಿಲ್ಲ. ಮತ್ತು ನಿಸರ್ಗ ಜೊತೆಗಿದೆ. ಹಿಂದಿನ ಅಜ್ಜವ್ರೇನು ತಪಸ್ಸು ಮಾಡಿ ಇಲ್ಲಿ ಏನು ಒಂದು ಜ್ಞಾನವನ್ನು ಪಡ್ಕೊಂಡಿದ್ದಾರೆ. ಇವತ್ತು ಯಾರೇ ಬಂದರೂ ಕೂಡ ಇಲ್ಲಿ ಮನಸ್ಸು ಒಂದು ನಿರ್ವಿಕಾರ ಆಗ್ತದೆ. ಹೊಸ ವಿಚಾರಗಳು ಇಲ್ಲಿ ನಮ್ಮೆಲ್ಲರಿಗೂ ಕೂಡ ಅದು ವಿಚಾರಗಳು ಉದ್ಭವಿಸ್ತದಂದ್ರೆ ಕೂಡ ತಪ್ಪಾಗ್ತದೆ.
Okay, thank you sir.